ಕೋವಿಡ್ನಿಂದ ಸಾವನ್ನಪ್ಪಿದವರ ಸಂಖ್ಯೆಯಲ್ಲಿ ಸುಳ್ಳು ಹೇಳ್ತಾ ಮೋದಿ ಸರ್ಕಾರ. ಕೇಂದ್ರ ಸರ್ಕಾರ ನೀಡಿದ ಅಂಕಿಅಂಶಗಳೇ ಬೇರೆ, ಆದರೆ ಸಾವನ್ನಪ್ಪಿದವರ ನಿಖರ ಸಂಖ್ಯೆನೇ ಬೇರೆ. ನಮಸ್ಕಾರ. ಭಾರತದಲ್ಲಿ ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕ ಕಾಲದಲ್ಲಿ ಸಾವನ್ನಪ್ಪಿದವರ ಸಂಖ್ಯೆ ಬಗ್ಗೆ ಕೇಂದ್ರ ಸರ್ಕಾರದ ಅಧಿಕೃತ ಅಂಕಿಅಂಶಗಳು ಮತ್ತು ಇತ್ತೀಚಿನ ಕೆಲವು ವರದಿಗಳ ನಡುವೆ ಗಣನೀಯ ವ್ಯತ್ಯಾಸ ಕಂಡುಬಂದಿದೆ. ಕೇಂದ್ರ ಸರ್ಕಾರದ ಪ್ರಕಾರ ಕೋವಿಡ್ ನೈನ್ಟೀನ್ನಿಂದ ಒಟ್ಟು ಐದು ಲಕ್ಷದ ಮೂವತ್ತ್ಮೂರು ಸಾವಿರದ ಆರುನೂರ ಇಪ್ಪತ್ತ್ಮೂರು ಮಂದಿ ಮೃತಪಟ್ಟಿದ್ದಾರೆ. ಇದು ಮೇ ಹದಿನೇಳು ಎರಡ್ ಸಾವಿರದ ಇಪ್ಪತ್ತೈದರ ಒಟ್ಟು ಸಾವಿನ ಸಂಖ್ಯೆ. ಆದರೆ ವಿಶ್ವ ಆರೋಗ್ಯ ಸಂಸ್ಥೆ ಸೇರಿದಂತೆ ಕೆಲವು ಸಂಸ್ಥೆಗಳು ಮತ್ತು ಸಂಶೋಧನೆಗಳು ಈ ಸಂಖ್ಯೆ ನಲವತ್ತೇಳು ಲಕ್ಷದವರೆಗೆ ಇರಬಹುದು ಅಂತ ಅಂದಾಜು ಮಾಡಿದಾವೆ. ಇದರಲ್ಲಿ ನೇರವಾಗಿ ಮತ್ತು ಪರೋಕ್ಷವಾಗಿ ಕೋವಿಡ್ಗೆ ಸಂಬಂಧಿಸಿದ ಹೆಚ್ಚುವರಿ ಸಾವುಗಳು ಕೂಡ ಸೇರಿದಾವೆ. ಇತ್ತೀಚಿನ ಕೆಲವು ವರದಿಗಳು ಇಪ್ಪತ್ತೊಂದು ಲಕ್ಷ ಸಾವುಗಳ ಬಗ್ಗೆ ಉಲ್ಲೇಖ ಮಾಡಿದಾವೆ. ಇದು ಈ ವಿಷಯದ ಸಂಕೀರ್ಣತೆ ಮತ್ತು ವಿವಾದವನ್ನ ಎತ್ತಿ ತೋರಿಸುತ್ತೆ. ಕೇಂದ್ರ ಸರ್ಕಾರದ ಅಧಿಕೃತ ಅಂಕಿಅಂಶ. ಕೇಂದ್ರ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯದ ಅಂಕಿಅಂಶಗಳ ಪ್ರಕಾರ ಭಾರತದಲ್ಲಿ ಕೋವಿಡ್ ನೈನ್ಟೀನ್ನಿಂದ ಒಟ್ಟು ನಾಲ್ಕು ಪಾಯಿಂಟ್ ಐದು ಕೋಟಿ ಪ್ರಕರಣ ದಾಖಲಾಗಿ ಐದು ಲಕ್ಷ ಮೂವತ್ತ್ಮೂರು ಸಾವಿರದ ಆರುನೂರ ಇಪ್ಪತ್ತ್ಮೂರು ಸಾವುಗಳು ಸಂಭವಿಸಿದಾವೆ. ಈ ಅಂಕಿಅಂಶಗಳನ್ನ ಭಾರತೀಯ ವೈದ್ಯಕೀಯ ಸಂಶೋಧನಾ ಸಂಸ್ಥೆ ಮಾರ್ಗಸೂಚಿಗಳ ಆಧಾರದ ಮೇಲೆ ದಾಖಲಿಸಲಾಗಿದೆ. ಇದು ವಿಶ್ವ ಆರೋಗ್ಯ ಸಂಸ್ಥೆಯ ಅಂತಾರಾಷ್ಟ್ರೀಯ ರೋಗ ವರ್ಗೀಕರಣ code U zero seven point one ಅನ್ನ ಅನುಸರಿಸುತ್ತೆ. ಈ ಮಾರ್ಗಸೂಚಿಗಳ ಪ್ರಕಾರ ಕೋವಿಡ್ ನೈನ್ಟೀನ್ಗೆ ಸಂಬಂಧಿಸಿದ ಸಾವುಗಳನ್ನು ಮಾತ್ರ ದಾಖಲು ಮಾಡಲಾಗುತ್ತೆ. ಆದರೆ ಈ ಥರ ಸಹ ರೋಗಗಳಿಂದ ಸಾವು ಸಂಭವಿಸಿದವರನ್ನ ಕೋವಿಡ್ ಸಾವಿನ ಅಂಕಿಅಂಶಗಳಲ್ಲಿ ಸೇರಿಸದೇ ಇರೋ ಸಾಧ್ಯತೆ ಇದೆ. ಉದಾಹರಣೆಗೆ ಎರಡ್ ಸಾವಿರದ ಇಪ್ಪತ್ತರ ಮಾರ್ಚ್ನಲ್ಲಿ ದಾಖಲಾದ ಮೊದಲ ಎರಡೂ ಕೋವಿಡ್ ಸಾವುಗಳನ್ನ ಸಹ ರೋಗಗಳಿಗೆ ಕಾರಣ ಅಂತ ವರ್ಗೀಕರಣ ಮಾಡಲಾಗಿತ್ತು. ಡಬ್ಲ್ಯೂ ಎಚ್ ಒ ಮತ್ತು ಇತರ ಸಂಶೋಧನೆಗಳ ಅಂದಾಜು. ಎರಡ್ ಸಾವಿರದ ಇಪ್ಪತ್ತೊಂದರ ಅಕ್ಟೋಬರ್ನಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ ಭಾರತದಲ್ಲಿ ಕೋವಿಡ್ ನೈನ್ಟೀನ್ಗೆ ಸಂಬಂಧಿಸಿದ ಹೆಚ್ಚುವರಿ ಸಾವುಗಳು ಲಕ್ಷದಷ್ಟಿರಬಹುದು ಅಂತ ಅಂದಾಜಿಸಿತು. ಈ ಸಂಖ್ಯೆ ಕೇವಲ ಕೋವಿಡ್ ನೈನ್ಟೀನಿಂದ ಸಂಭವಿಸಿದ ಸಾವುಗಳನ್ನಷ್ಟೇ ಅಲ್ಲ, ಲಾಕ್ಡೌನ್, ಆರೋಗ್ಯ ಸೇವೆಗಳ ಕೊರತೆ, ಆರ್ಥಿಕ ಒತ್ತಡ ಮತ್ತು ಇತರ ಪರೋಕ್ಷ ಕಾರಣಗಳಿಂದ ಉಂಟಾದ ಸಾವುಗಳನ್ನು ಒಳಗೊಂಡಿದೆ. ಈ ಅಂದಾಜು ಎರಡ್ ಸಾವಿರದ ಇಪ್ಪತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ತೊಂದರ ವರ್ಷಗಳಲ್ಲಿ ಸಾಮಾನ್ಯ ಮರಣ ಪ್ರಮಾಣಕ್ಕಿಂತ ಹೆಚ್ಚಾದ ಸಾವುಗಳನ್ನು ಆಧರಿಸಿದೆ. ಇದೇ ರೀತಿಯಾಗಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಕಟವಾದ ಒಂದು ಸ್ವತಂತ್ರ ರಾಷ್ಟ್ರೀಯ ಸಮೀಕ್ಷೆ ಮಿಲಿಯನ್ ವಯಸ್ಕರ ಮೇಲೆ ನಡೆಸಲಾದ ಕೋವಿಡ್ ನೈನ್ಟೀನ್ ಕಾಲದಲ್ಲಿ ಸಾವಿನ ಸಂಖ್ಯೆಯನ್ನು ಸಾಮಾನ್ಯ ಮರಣ ಪ್ರಮಾಣಕ್ಕೆ ಹೋಲಿಕೆ ಮಾಡಿ ಗಣನೀಯವಾಗಿ ಹೆಚ್ಚಿನ ಸಾವುಗಳನ್ನು ದಾಖಲಿಸಿತು. ಈ ಅಧ್ಯಯನ ಸರ್ಕಾರದ ಅಧಿಕೃತ ಅಂಕಿಅಂಶಗಳಿಗಿಂತ ಹೆಚ್ಚಿನ ಸಾವುಗಳ ಸಂಖ್ಯೆಯನ್ನು ಸೂಚಿಸಿತು. ಇಪ್ಪತ್ತೊಂದು ಲಕ್ಷ ಸಾವುಗಳ ವರದಿಗಳ ಮೂಲ. ಇತ್ತೀಚಿನ ಕೆಲವು ವರದಿಗಳು ಭಾರತದಲ್ಲಿ ಕೋವಿಡ್ ಕಾಲದಲ್ಲಿ ಸಾವಿನ ಸಂಖ್ಯೆ ಇಪ್ಪತ್ತೊಂದು ಲಕ್ಷದವರೆಗೆ ಇರಬಹುದು ಅಂತ ಉಲ್ಲೇಖ ಮಾಡಿದವೆ. ಈ ಅಂಕಿಅಂಶ ಡಬ್ಲ್ಯೂ ಎಚ್ ಒನ ನಲವತ್ತೇಳು ಲಕ್ಷದ ಅಂದಾಜಿಗಿಂತ ಕಡಿಮೆಯಾದ್ರೂ ಸರ್ಕಾರದ ಐದು ಪಾಯಿಂಟ್ ಮೂರು ಲಕ್ಷದ ಅಂಕಿಅಂಶಕ್ಕಿಂತ ಗಣನೀಯವಾಗಿ ಹೆಚ್ಚಾಗಿದೆ. ಈ ವರದಿಗಳ ಮೂಲ ಸಾಮಾನ್ಯವಾಗಿ ಸ್ವತಂತ್ರ ಸಂಶೋಧನೆಗಳು, ರಾಷ್ಟ್ರೀಯ ಸಮೀಕ್ಷೆಗಳು ಅಥವಾ ಸ್ಥಳೀಯ ಮಟ್ಟದ ದಾಖಲಾತಿಗಳ ಆಧಾರದ ಮೇಲೆ ಇರ್ಬೋದು. ಉದಾಹರಣೆಗೆ, ಕೆಲವು ರಾಜ್ಯಗಳ ಸರ್ಕಾರಿ ದಾಖಲೆಗಳು, ಆಸ್ಪತ್ರೆ ವರದಿಗಳು ಮತ್ತು ಸ್ಥಳೀಯ ಸಮೀಕ್ಷೆಗಳು ಕೇಂದ್ರೀಕೃತ ಅಂಕಿಅಂಶಗಳಿಗಿಂತ ಹೆಚ್ಚಿನ ಸಾವುಗಳನ್ನು ದಾಖಲು ಮಾಡಿದ್ದಾವೆ. ಆದರೆ ಈ ಇಪ್ಪತ್ತೊಂದು ಲಕ್ಷದ ಅಂಕಿಅಂಶವನ್ನ ದೃಢೀಕರಿಸೋ ಅಧಿಕೃತ ದಾಖಲೆಗಳು ಇನ್ನೂ ಕೂಡ ಸಾರ್ವಜನಿಕವಾಗಿ ಲಭ್ಯನೇ ಆಗಿಲ್ಲ. ಇದು ಕೂಡ ಚರ್ಚೆ ಕಾರಣ ಆಗಿದೆ. ಹಾಗಿದ್ರೆ ಇದ್ರ ಬಗ್ಗೆ ತಜ್ಞರ ಅಭಿಪ್ರಾಯ ಏನು? ಆರೋಗ್ಯ ತಜ್ಞರು ಮತ್ತು ಜನಸಂಖ್ಯಾ ಶಾಸ್ತ್ರಜ್ಞರು ಕೋವಿಡ್ ನೈನ್ಟೀನ್ ಸಾವಿನ ಸಂಖ್ಯೆಯನ್ನ ನಿಖರವಾಗಿ ನಿರ್ಧಾರ ಮಾಡೋದಕ್ಕೆ ಹೆಚ್ಚುವರಿ ಸಾವು ವಿಧಾನವನ್ನ ಶಿಫಾರಸು ಮಾಡಿದ್ದಾರೆ. ಈ ವಿಧಾನ ಸಾಮಾನ್ಯ ವರ್ಷಗಳ ಮರಣ ಪ್ರಮಾಣವನ್ನ ಕೋವಿಡ್ ಕಾಲದ ಮರಣ ಪ್ರಮಾಣಕ್ಕೆ ಹೋಲಿಕೆ ಮಾಡುತ್ತೆ. ಇದರಿಂದ ಕೋವಿಡ್ನ ನೇರ ಮತ್ತು ಪರೋಕ್ಷ ಪರಿಣಾಮಗಳನ್ನು ಅಂದಾಜಿಸಬಹುದು. ತಜ್ಞರ ಪ್ರಕಾರ ಭಾರತದಂತಹ ದೇಶದಲ್ಲಿ ಆರೋಗ್ಯ ವ್ಯವಸ್ಥೆಯ ಸೀಮಿತ ಸಾಮರ್ಥ್ಯ ಮತ್ತು ದಾಖಲಾತಿಯ ಕೊರತೆಯಿಂದಾಗಿ ಅಧಿಕೃತ ಅಂಶಗಳು ವಾಸ್ತವ ಸಂಖ್ಯೆನ ಕಡಿಮೆ ತೋರಿಸೋ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಹೇಳೋದಾದ್ರೆ, ಭಾರತದಲ್ಲಿ ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕ ಕಾಲದ ಸಾವಿನ ಸಂಖ್ಯೆಯ ಬಗ್ಗೆ ಕೇಂದ್ರ ಸರ್ಕಾರದ ಅಂಕಿಅಂಶಗಳು ಐದು ಪಾಯಿಂಟ್ ಮೂರು ಲಕ್ಷ ಇದೆ ಮತ್ತು ಡಬ್ಲ್ಯೂ ಎಚ್ ಒದ ಅಂಕಿಅಂಶ ನಲವತ್ತೇಳು ಲಕ್ಷ ಹಾಗೂ ಇತರ ವರದಿಗಳ ಪ್ರಕಾರ ಇಪ್ಪತ್ತೊಂದು ಲಕ್ಷ. ಇವುಗಳ ನಡುವಿನ ವ್ಯತ್ಯಾಸ ಈ ವಿಷಯದ ಸಂಕೀರ್ಣತೆಯನ್ನು ತೋರಿಸುತ್ತೆ. ಈ ವ್ಯತ್ಯಾಸ ದಾಖಲಾತಿಯ ಕೊರತೆ, ಸಹರೋಗಗಳ ವರ್ಗೀಕರಣ ಮತ್ತು ಲಾಕ್ಡೌನ್ ಪರೋಕ್ಷ ಪರಿಣಾಮಗಳಿಂದ ಉಂಟಾಗಿರ್ಬೋದು. ಸಾವಿನ ನಿಖರ ಸಂಖ್ಯೆಯನ್ನ ತಿಳಿಸೋದಕ್ಕೆ ಸ್ವತಂತ್ರ ಸಂಶೋಧನೆ, ಪಾರದರ್ಶಕ ಡೇಟಾ ಸಂಗ್ರಹಣೆ ಮತ್ತು ರಾಷ್ಟ್ರವ್ಯಾಪಿ ಸಮೀಕ್ಷೆಗಳು ಕೂಡ ಅಗತ್ಯ ಆಗಿದ್ದಾವೆ. ಈ ಚರ್ಚೆ ಭಾರತದ ಆರೋಗ್ಯ ವ್ಯವಸ್ಥೆಯ ಸವಾಲುಗಳನ್ನು ಮತ್ತು ಭವಿಷ್ಯದ ಸಾಂಕ್ರಾಮಿಕಗಳಿಗೆ ಸಿದ್ಧತೆಯ ಅಗತ್ಯವನ್ನು ಎತ್ತಿ ತೋರಿಸುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.